ನಮ್ಮ ದೊಡ್ಡಮ್ಮಗೆ ಲಿಫ್ಟಿಗೆ ಹತ್ತಾರ ನೋಡಿ ಇಲ್ಲಿ. ಎಂಗೇಜ್ಮೆಂಟ್ ಬಗ್ಗೆ ಒಂದು ಸ್ವಲ್ಪ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ?
ಅದಕ್ಕೆ ಕುತ್ತಿಗೆ ಹೊತ್ಕೊಂಡು ನಡೀರಿ ಅಂತ ಹೇಳ್ಬೇಕು.
ನೀನು ಇವನೇ ಅಭಿಜಿತ್.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಹಾಯ್ ಎಲ್ರಿಗೂ ನಮಸ್ತೆ. ಮೊದಲನೇದಾಗಿ ನಮ್ಮ ಚಾನಲ್ನ ಯಾರು ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇವತ್ತಿನ ವೀಡಿಯೋ ಏನಪ್ಪ ಅಂತ ಅಂದರೆ, ನಮ್ಮ ಮನೆಯಲ್ಲಿ ಎಂಗೇಜ್ಮೆಂಟ್ ನಡೀತಾ ಇದೆ. ಸೊ ಯಾರ್ದು ಅಂದರೆ ನನ್ನ ಹಸ್ಬೆಂಡ್ ತಮ್ಮಂದು, ಅಂದರೆ ನನ್ನ ಸ್ವಂತ ಮೈದ್ನ ಅವ್ರದ್ದು ಎಂಗೇಜ್ಮೆಂಟ್ ಇದೆ. ಸೊ ಅದಕ್ಕೆ ಒಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. So yeah, let's get ready for engagement.
Hello guys, ಇವತ್ತು ಇವತ್ತು ನಮ್ಮ ಅಣ್ಣನ ಎಂಗೇಜ್ಮೆಂಟಿಗೆ ಹೋಗ್ತಾ ಇದೀವಿ. ಎಲ್ಲ ರೆಡಿ ಆಗ್ತವ್ರೆ ನೋಡಿ. ನಮ್ಮ ಅಣ್ಣನ ಆಗ್ಲೇ ರೆಡಿ ಮಾಡ್ತಿದಾರೆ ಎಲ್ಲ ಸೇರಿ. ಇವರು ಮಕ್ಯ ಅಲೋನೆ.
ಹಾಯ್ ಗೈಸ್, ನಮ್ಮಣ್ಣ ಸ್ವಲ್ಪ ಬ್ಲಾಕ್ ಆಗಿದ್ದಾನೆ, ಅದಕ್ಕೆ ಒಂಚೂರು ಬ್ರೈಟ್ ಮಾಡ್ತಾ ಇದೀವಿ.
ಎಲ್ಲ ಸೇರಿ ರೆಡಿ ಮಾಡ್ತಿದಾರೆ ನಮ್ಮ ಅಣ್ಣನ. ಮೇಕಪ್ ಮಾಡಿ ಅಂದ್ರೆ ಏನೋ ಮಾಡಿಟ್ಟವ್ರು ನೋಡಿ ಇಲ್ಲಿ. ಅಣ್ಣ, ಈ ಕಡೆಗೆ ಒಂದ್ ಸ್ವಲ್ಪ ಸ್ಮೈಲ್ ಕೊಡೋಣ. ಅಣ್ಣ, ಈ ಕಡೆಗೆ ತಿರುಗು ಸಾಗಣ. ಆಕೆ ತಡೀರಿ ಇಲ್ಲಿ ನೋಡಿ. ನೋಡಿ ಗಾಯ್ಸ್, ಇಲ್ಲಿ ಏನ್ ಮಾಡಿದಾರೆ ನಮ್ಮ ಅಣ್ಣನ. ಮೇಕಪ್ ಮಾಡಿ ಅಂದ್ರೆ ಫುಲ್. ಉಯ್ರಿ ಉಯ್ರಿ ಪೂರ್ತಿ. ಕಚ್ಚಿ ಕಚ್ಚಿ. ಎಲ್ಲ ರೆಡಿಯಾಗಿ ಕೂತಿದ್ದಾರೆ ನೋಡಿ ಗಾಯ್ಸ್. ನಮ್ ದೊಡ್ಡಮ್ಮಗೆ ಲಿಫ್ಟಿಗೆ ಹತ್ತಾರ ನೋಡಿ ಇಲ್ಲಿ. ಇವರೇ ಮದ್ವೆ ಗಂಡು.
ತೆಗೀರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ.
ನೋಡಿ ಗಾಯ್ಸ್, ಇಲ್ಲಿ ನಮ್ಮ ಅಕ್ಕಿಯ ಪ್ರೀತಿಯಿಂದ ಊಟ ಮಾಡಿಸ್ತಾವಳೆ ಎಂಗೇಜ್ಮೆಂಟ್ ಅಂತ. ಇಲ್ಲಿ ಅವ್ರ ಅಮ್ಮ.
ಅಮ್ಮಯ್ಯ ಅಮ್ಮಯ್ಯ ಬಾರೆ.
ನಗು ಇದೆ ದೊಡ್ಡಮ್ಮ ಅಡ್ಬತ್ತೈತಿ ಫೋಟೋಕ್ಕೆ. ಇದು ಕುಳ್ಳಮ್ಮ. ಎಂಗೇಜ್ಮೆಂಟಿಗೆಲ್ಲ ರೆಡಿಯಾಗಿ ಕೂತಿದ್ದಾರೆ ನೋಡಿ ಗಾಯ್ಸ್. ಇನ್ನೇನ್ ಸ್ವಲ್ಪ ತಡಿಬೇಕು. ಇಲ್ಲಿ ಸಿಸ್ಟ್ರು ಯಾವಾಗ್ಲೂ ಬರೀ ಫೋನ್ ಅಲ್ಲಿ ಬಿಸಿ ಆಗವ್ರೆ. ಪಾಸ್ಟ್ರು ಇಲ್ಲಿ ಕುಳ್ಳಮ್ಮ ಬಂದಿದ್ದಾರೆ ಇವತ್ತು ಎಂಗೇಜ್ಮೆಂಟ್ಗೆ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ?
ಇವತ್ತು ನಿಮ್ಮ ಮಗನ ಎಂಗೇಜ್ಮೆಂಟು ಏನ್ ಅನ್ಸ್ತೈತೆ ಹೇಳಿ?
ಚೆನ್ನಾಗಿ ಅನ್ನಿಸ್ತೈತಿ, ಖುಷಿ ಆಯ್ತು.
ಹಾ, ನಿಮಗೆ ಏನ್ ಅನ್ಸ್ತೈತೆ?
ನಮಗೂ ಖುಷಿ ಆಯ್ತು.
ಹಾ ಹಾ ನಿಮ್ಮ ಅಣ್ಣನ ಎಂಗೇಜ್ಮೆಂಟು, ವಾಟ್ಸ್ your opinion? ಅಮ್ಮ.
ಅದೇ ಹೇಳಕ್ ಅಲ್ಲಿಂದ ಇಲ್ಲಿ ಕರ್ಸಿಲ್ಲ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ನಿಮ್ಗೆ ಹೆಂಗ್ ಅನಿಸ್ತೈತೆ? ಸಂತೋಷ. ನೀವು?
ಖುಷಿ ಆಯ್ತೈತಿ.
ನೀವ್ ಹೇಳಿ ಸಿಸ್ಟ್ರೆ. ಮದ್ವೆ ಗಂಡ ಹೇಳ್ಬೇಕು. ನಾನು ಇದನ್ನೇ ಹಾಕ್ತೀನಿ. ಹೇಳ್ಬೇಕು. ಈ ಕಡೆಗೆ ತಿರುಗಿ ನನ್ ಮುಖ ನೋಡಿ, ಅದಕ್ಕೆ ಕುಕ್ಕೆ ಹೊತ್ಕೊಂಡ್ ನಡೀರಿ ಅನ್ಬೇಕು. ನಾನು ಈ ಕಡೆಗೆ ತಿರುಗಿ ಹೇಳ್ಬೇಕು.
ನೀನು ಇವನೇ ಅಭಿಜಿತ್ ಇರ್ತಾರೆ.
ಹೇಳ್ಬೇಕು ಹೇಳ್ಬೇಕು. ಆಹಾ, ಕ್ಲಿಯರ್ ಆಗಿ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಏ ಹೇಳಲ್ಲ ಬೇಗ ಹೇಳ, ಅದೇ ನಾಚಿಕೆ ಆಯ್ತಿತ್ತಲ್ಲ.
ತಡಿ ಸುಚಿ. ಆಹಾ, ಅದ್ಕೆ
ಹೇಳ.
ಆಹಾ, ತಡಿ ಸುಚಿ. ಹೇಳಿ.
ಹೇಳ ಬೇಗ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು. ಹೋಗಿ ಅಂದ್ರೆ ಹೋಗ್ಬೇಕಾಗುತ್ತೆ, ಅದಕ್ಕೆ ಅನ್ಬೇಕು.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಓಕೆ ಗಾಯ್ಸ್, ಹೇಳಿದ್ರು, ಈಗ ಹೊತ್ಕೊಂಡು ಹೋಯ್ತೀನಿ.
ಅವ್ರು ಚಪ್ಪಲಿ ಹಾಕೊಂಡು ಹೊತ್ಕಲ್ಲ, ಹಾಕೊಂಡು ಹೊತ್ಕೋಬೇಕಂತ ಹೊತ್ಕೊಳ್ಳವ.
ಸರಿಗ್ ಬಾರ ಐತೆ, ಸರಿಗ್ ಬಾರ ಐತೆ.
ನೋಡಿ ಗಾಯ್ಸ್, ಸ್ವಲ್ಪ ಇನ್ನೊಂದು ದೇವ್ರು ಬರುತ್ತೀಗ ಬಸ್ಸಿಗೆ ಹತ್ತ ಹೊತ್ತಿಗೆ.
ಬಂತು ಬಂತು ದೇವ್ರು ಬಂತು.
ಸೊ ಎಲ್ಲರೂ ಹೊರಟ್ವಿ. ಆ್ಯಂಡ್ ಹಾಗೆ ಕುತ್ಕೊಂಡು ಕ್ಯಾಮ್ರಾದಲ್ಲಿ ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ನೋಡಿಕೊಂಡೆ. ಹಾಗೆ ನನ್ನ ಹಸ್ಬೆಂಡ್ ಜೊತೆ ಒಂದು ಕ್ಲಿಪ್ನ ಶೂಟ್ ಮಾಡಿಕೊಂಡೆ. ಆ್ಯಂಡ್ ನೆಕ್ಸ್ಟು ಇವರು ನಮ್ಮ ಡ್ರೈವರ್ ಅಣ್ಣ, ತುಂಬ ಫ್ರೆಂಡ್ಲಿ ಆಗಿದ್ದರು, ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಆ್ಯಂಡ್ ಊರು ಬಂದೇ ಬಿಡ್ತು.
ಹ್ಞೂ ಈ ಥರ ಇಳೀರಿ ಇಳೀರಿ. ಇಲ್ಲೆಲ್ಲ ಮುಂಗಡೆ ಬೊಪ್ಪಾಳಾಗುತ್ತೆ ಅಂತ.
ಇದು ಬಿಡಿಸ್ಕೊಳ್ಳಿ ಮೊದಲತ್ತ ಸಾವಿರದ ನೂರ ಮೊದಲ ತಿಳ್ಕೊಳ್ಳಿ, ಸಾವಿರದ ನೂರು ರೂಪಾಯಿ ಕೇಳಿಸ್ಕೊಳ್ಳಿ. ಅದು ಬತ್ಕ ಬತ್ತ ಕತ್ ಆಗತ್ತವ ಅದು ಕುಕ್ಕಿ ಸರಿ ಇಟ್ಟಿಲ್ಲ. ಹಾಂ ಹಾಂ ಅಲ್ಲ ಹಿಂಗೆ ಅನ್ಬೇಡ. ಏ ಬಲ್ಲಣ
ಸಿಂಬೆಲ್ಲ ಮುಂದ್ಗಡೆ ಬಫು.
ಸಾವಿರದ ನೂರು ಇಡಿ. ಕತ್ತು ಮೇತಗಲ್ಲ ಅದೇನು ತೂಕ.
ಓ ಹ್ಞೂ ಕಣ್ರತ್ತೆ, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿರ್ಬೇಕು. ಏನಿಲ್ಲ ಇವತ್ತು ವಿಶೇಷ?
ಹಾಂ, ನನ್ನ ನಾದಿನಿ ನೋಡಿ ಹೆಂಗೆ ಪೋಸ್ ಕೊಡ್ತಿದ್ದಾಳೆ.
ಅವನ್ ಮಾಡ್ತಾವನೆ ಅನ್ಕೊಂಡ್ರ? ಹ್ಞೂ, ಗ್ರಹಗತಿ ಗ್ರಹಗತಿ ಸಂದಾಕಿಲ್ವಂತೆ. ಈ ಜ್ಯೇಷ್ಠ ಹೋಗಿ ಆಷಾಢ ಹೋಗಿ ಶ್ರಾವಣ ಬಂದ್ರೆ ಅವನ್ ತಾಪ ಬರ್ತಾನೆ ಅಂತ ಸಿದ್ಧಿ ಬುದ್ಧಿ ಜೋಯಿಸ್ರು ಹೇಳವ್ರೆ.
ಸೈಕಲ್ ಗ್ಯಾಪಲ್ಲಿ ಹಂಗೆ ಒಂದೆರಡು ರೀಲ್ಸ್ ಶೂಟ್ ಮಾಡ್ಕೊಂಡ್ವಿ. ಇವಳು ನನ್ನ ಬೆಸ್ಟ್ ಫ್ರೆಂಡ್ ಕಮ್ ನಾದಿನಿ, ಅವಳ ಜೊತೆನೂ ಹಂಗೆ ಒಂದೆರಡು ಕ್ಲಿಪ್ ತೊಗೊಂಡೆ. ಎಂಗೇಜ್ಮೆಂಟಲ್ಲಿ ಸದ್ಯಕ್ಕೆ ಇವರೇ ಮುಸ್ತಫಾ ಆಗಿದ್ರು. ಓಹ್, ಅಣ್ಣ ತಮ್ಮನ ಬಾಂಡ್ ನೋಡಿಪ್ಪ. ರೂಪಗಳು ಎರಡೆರಡು ಹೃದಯ ಒಂದೇ ಅಲ್ಲವಾ ಅಂತ ಸಾಂಗ್ ಹೇಳಬೇಕು ಅನಿಸ್ತೈತೆ. ಈ ಕ್ಲಿಪ್ ನೋಡಿ, ನಾನು ಎಷ್ಟು ಚೆನ್ನಾಗಿ ಹಾಡು ಹೇಳ್ತೀನಲ್ವ. ಸೊ ರಿಂಗ್ ಎಕ್ಸ್ಚೇಂಜ್ ಸ್ಟಾರ್ಟ್ ಆಯಿತು ನೋಡಿ. ಇವರೇ ನಮ್ಮ engagement bride and groom. Actually ಇಬ್ಬರು ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ರು. ಫೋಟೋ ಶೂಟು, ರಿಂಗ್ ಎಕ್ಸ್ಚೇಂಜು ಎಲ್ಲ ಆಯಿತು ಚೆನ್ನಾಗಿ. ನಮಗಂತೂ ತುಂಬ ಖುಷಿ ಆಯಿತು. ದಿನ ಅಂತೂ ತುಂಬ ಚೆನ್ನಾಗಿತ್ತು. ಹೆಣ್ಮಕ್ಳ ಲೈಫ್ ಅಂದರೆ ಹೆಂಗಲ್ವಾ, ಎಷ್ಟು ದಿನ ಒಂದು ಮನೇಲಿ ಬೆಳೆದಿರ್ತೀವಿ, ಇನ್ನೊಂದು ದಿನ ಇನ್ನೊಂದು ಮನೆಗೆ ಹೋಗಲೇಬೇಕು. ಅದಕ್ಕೆ ಪಾಪ ನಮ್ಮ ಹುಡುಗಿ ಬೇಜಾರಾಗಿ ಫೀಲ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇದು ಅವ್ರ ಫ್ಯಾಮಿಲಿ, ಅವರಪ್ಪ ಅವರಮ್ಮ.
ಆ್ಯಂಡ್ ಇದು ನಮ್ಮ ಫ್ಯಾಮಿಲಿ, ನಮ್ಮ ಮನೆಯವರು ಎಲ್ಲ ಕಲರ್ಫುಲ್ಲಾಗಿ ರೆಡಿಯಾಗಿ ಕೂತಿದ್ದಾರೆ. ಆ್ಯಂಡ್ ಫೋಟೋಶೂಟ್ ಎಲ್ಲ ಆಯಿತು. ಹಾರ ಎಲ್ಲ ಎಕ್ಸ್ಚೇಂಜ್ ಆಗಿ ಹುಡುಗ ಹುಡುಗಿಗೆ, ಹುಡುಗಿ ಹುಡುಗಂಗೆ ರಿಂಗ್ ಎಕ್ಸ್ಚೇಂಜ್ ಕೂಡ ಆಯಿತು. ತುಂಬ ಚೆನ್ನಾಗಾಯಿತು. ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾರಲ್ವ, ಕ್ಯೂಟ್ ಕಪಲ್ಸ್. ಇನ್ನೊಂದು ವಿಷಯ ಏನಪ್ಪ ಅಂತ ಅಂದರೆ ಇವ್ರದ್ದು ಏಯ್ಟ್ ಇಯರ್ಸ್ ಲವ್. ಸೊ ಎಂಟು ವರ್ಷ ಪ್ರೀತಿ ಮಾಡಿ ಮನೆಯವ್ರನ್ನೆಲ್ಲ ಒಪ್ಪಿಸಿ ಕಷ್ಟದಿಂದ ಬಂದು ಮದುವೆ ಆಗ್ತಾಯಿದ್ದಾರೆ. ಅದು ನನಗೆ ತುಂಬ ಖುಷಿ ಆಯಿತು, ಯಾಕಂದರೆ ಅದೆಲ್ಲ ನನಗೂ ಗೊತ್ತು. ಸೊ ನೋ ನಜರ್ ಫಾರ್ this peer, ತುಂಬ ಚೆನ್ನಾಗಿರಲಿ. ಮುಗಿಸ್ಕೊಂಡು ಬರ್ತಾ ಒಂದೆರಡು ಸ್ಟೆಪ್ ಹಾಕಿದ್ವಿ. ಹಾಗೆ ನನ್ನ ಹಸ್ಬೆಂಡ್ ಜೊತೆನೂ ಸ್ವಲ್ಪ ಒಂದೆರಡು ಸ್ಟೆಪ್ ಹಾಕಿದೆ, ಯಾಕಂದರೆ ನನಗಂತೂ ಸಾಂಗ್ಸ್ ಕೇಳಿದರೆ ಸುಮ್ಮನೆ ಕೂರಕ್ಕಂತೂ ಆಗೋದೇ ಇಲ್ಲ. ತುಂಬ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ಮನೆಗೆ ಬಂದುಬಿಟ್ಟು ಹೀಗೆ ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಫೋಟೋಸ್ ಎಲ್ಲ ನೋಡಿದ್ವಿ. ಒಂದು ಮನೆ ಕಂಪ್ಲೀಟ್ ಆಗಬೇಕು ಅಂತ ಅಂದರೆ ಫ್ಯಾಮಿಲಿ ಎಲ್ಲ ಮೆಂಬರ್ಸ್ ಇದ್ರೇ ಚಂದ ಅಲ್ವಾ? ಫ್ಯಾಮಿಲಿ ಎಲ್ಲ ಮೆಂಬರ್ಸ್ ಬಂದು ಒಂದು ಫಂಕ್ಷನ್ನ ಕಂಪ್ಲೀಟ್ ಮಾಡಿದ್ದಕ್ಕೆ ತುಂಬ thanks. ನನಗಂತೂ ತುಂಬ ಖುಷಿ ಆಯಿತು. So happy for the day. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.